ಸದ್ಧರ್ಮ ಬಂಧುಗಳೇ, ಜೈನ ಜನಸಂಖ್ಯಾ ಎಷ್ಟಿದೆ ಇದನ್ನ ಸರಿಯಾಗಿ ಗೌರ್ಮೆಂಟ್ಗೆ ನೋಂದಣಿ ಮಾಡುವಂಥ ಒಂದು ಸಮಯ ಬಂದಿದೆ. ತಾವು ಜಾಗೃತ ಆಗ್ರಿ. ತಾವು ಪ್ರತಿಯೊಂದು ಕಮಿಟಿಯವರು ಒಂದು ಮೀಟಿಂಗ್ ಮಾಡ್ಕೋರಿ, ಮಹಿಳಾ ಮಂಡಳವ್ರು ಮೀಟಿಂಗ್ ಮಾಡ್ಕೋರಿ. ಮೀಟಿಂಗ್ ಮಾಡಿ ತಮ್ಮದು ಎಷ್ಟು ಜನಸಂಖ್ಯೆ ಇದೆ ಮೊದಲ ತಾವು ತಿಳ್ಕೋರಿ. ಅವ್ರು ಯಾವ ಇದ್ದಂಥ ಟೀಚರ್ಗಳು ಏನು ಬರ್ತಾ ಇದ್ದಾರೆ ಗೌರ್ಮೆಂಟ್ದಿಂದ, ಏನ ನಿಮ್ಮ ಗನ್ನ ಮಾಡೋಕೆ ಏನು ಬರ್ತಾ ಇದ್ದಾರೆ, ಅವ್ರು ಸರಿಯಾಗಿ ಇದ್ದಂಥ ಅವ್ರಿಗೆ ಮಾರ್ಗದರ್ಶನ ಕೊಡ್ರಿ. ಒಂದು ಹುಡುಗರ ಒಂದು ಯಾರಾದರೂ ಹೆಸರ ಉಳಿಬಾರ್ದಂಗೆ ನೋಡ್ಕೋರಿ. ಇದು ಸಮಾಜದ ಕಮಿಟಿದ ಕರ್ತವ್ಯ, ಸಮಾಜ ಮಹಿಳಾ ಮಂಡಳ ಕರ್ತವ್ಯ. ಇದು ಈ ನಿಮ್ಮ ಅಸ್ತಿತ್ವ, ಜೈನ ಸಮಾಜದ ಅಸ್ತಿತ್ವ ತುಳಿಬೇಕಂದ್ರೆ ಸಾಕಷ್ಟು ಪ್ರಯತ್ನ ನಡೀತಾ ಇದ್ದಾವ, ಷಡ್ಯಂತ್ರ ನಡೀತಾ ಇದ್ದಾವ. ನಾವು ಬದುಕಬೇಕಾದ್ರೆ, ಸಮಾಜ ಬದುಕಬೇಕಾದ್ರೆ, ಸಮಾಜ ಸುರಕ್ಷಿತ ಆಗಬೇಕಾದ್ರೆ ಒಂದು ಜನಗಣನ ಸರಿಯಾಗಿ ನಡಿಬೇಕು. ಆದ ಕಾರಣ ತಾವೆಲ್ಲರೂ ಇದ್ದಂಥ ಒಂದು ಸೂಚನಾ ಏನಿದೆ, ತಾವಿದ್ದಂಥ ಸೂಚನಾ ಏನಿದೆ, ಆ ಸೂಚನಾ ಏನಿದೆ ನಿಮ್ಮೆಲ್ಲರಿಗೆ ಬೇಗನೆ ತಾವೆಲ್ಲರೂ ಒಂದು ಮೀಟಿಂಗ್ ಮಾಡಿ, ಕಮಿಟಿ ಮಾಡಿ, ಒಂದು ಫಾರ್ಮೆಟ್ ತಯಾರು ಮಾಡಿ ತಮ್ಮ ಜನ ತಮ್ಮ ಗನ್ನ ತಮ್ಮ ಸ್ವತಃ ಮಾಡ್ಕೋರಿ ಮೊದ್ಲ, ಆಮೇಲೆ ಅವ್ರಿಗೆ ಕೊಡ್ರಿ. ಅದೇ ರೀತಿ ಪ್ರತಿಯೊಂದು ಗೌರ್ಮೆಂಟ್ದೇನು ಫಾರ್ಮೆಟ್ ಬರ್ತೈತಿ, ಆ ಫಾರ್ಮೆಟ್ದಲ್ಲಿ ಮಾತ್ರ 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 ಜೈನ ಜೈನ ಶಬ್ದ ಉಲ್ಲೇಖ ಆಗಬೇಕು. ದಿಗಂಬರ ಶ್ವೇತಾಂಬರ ಏನಿರಲಿ ಅವರು ಜೈನ ಅಂತೆ ಶಬ್ದ ಉಲ್ಲೇಖ ಆಗಬೇಕು. ಯಾವ ಸಂಪ್ರದಾಯ ಇರಲಿ, ಓಸ್ವಾಲ್ ಇರಲಿ, ಕಾಸ್ವಾರ್ ಇರಲಿ, ಏನಾದರೂ ಇರಲಿ, ಪಂಚಮಿ ಇರಲಿ, ಚತುರ್ಥಿ ಇರಲಿ, XYZ ಏನಕ್ಕೆ ನೀವು ಇರಬಾರಿ, ಪರಂತು ಜೈನ ಶಬ್ದ ತಮ್ಮಲ್ಲಿ ಉಲ್ಲೇಖ ಆಗಬೇಕು ಅಂತ ಕಡಕಡಿತವಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ. ನೀವು ನಮ್ಮ ಧರ್ಮ ಉಳಿಸಬೇಕಾದ್ರೆ, ಜೈನ ಶಾಸನ ಉಳಿಸಬೇಕಾದ್ರೆ, ಧರ್ಮ ರಕ್ಷಣೆ ಆಗಬೇಕಾದ್ರೆ ತಾವು ಶೀಘ್ರವಾಗಿ ಇವತ್ತಿಂದ ಕೆಲಸ ಆರಂಭ ಮಾಡಿರಿ, ಇವತ್ತಿಂದ ಕೆಲಸ ಆರಂಭ ಮಾಡಿರಿ. ಮತ್ತು ತಮ್ಮ ಜೈನ ಧರ್ಮನ ಉಳಿಸ್ಕೂರಿ. ಕಮಿಟಿ ಅವರು ಎಲ್ಲರಿಗೂ ಎಚ್ಚರಿಕೆ ವಹಿಸ್ರಿ. ತಮ್ಮ ಜನಗಣನ ಸರಿಯಾಗಿ ಆಗಬೇಕು. ನಿಮ್ಮನ್ನು ಮಾತ್ರ 3 ಲಕ್ಷ ತೋರಿಸಿದ್ರು ಗೌರ್ಮೆಂಟ. ಈಗ ನಾವು ಅದು ಹೊಡೆದಾಟಿ ಬಡ್ದಾಟಿ ಎಲ್ಲರೂ ಸಮಾವೇಶ ಮಾಡಿ ಎಲ್ಲರದ್ದು ಒಕ್ಕಟ್ಟಾದಾಗ ಈಗ ಅದು ಒಂದು ಮತ್ತೊಂದು ಅವಸರ ಬಂದಿದೆ. ಅದಕ್ಕೆ ಕಳ್ಕೊಬೇಡ್ರಿ. ಅದಕ್ಕೆ ಕಳ್ಕೊಂಡ್ರೆ ನಮ್ಮ ವಂಶ ಪರಂಪರಾ ನಮ್ಗೆ ಯಾವಾಗೂ ಮಾಫ್ ಮಾಡೋದಿಲ್ಲ. ಆದ ಕಾರಣ ನಾ ಖಡಕ್ವಾಗಿ ಹೇಳ್ತಾ ಇದ್ದಾನು, ಎಚ್ಚರಿಕೆ ವಹಿಸ್ತಾ ಹೇಳ್ತಾ ಇದ್ದಾನು, ತಮ್ಮ ಜನಗಣತ ಸರಿಯಾಗಿ ಮಾಡಿಸ್ರಿ ಮತ್ತು ಜೈನ ಧರ್ಮನ ಉಳಿಸ್ರಿ, ಜೈನ ಶಬ್ದ ಮಾತ್ರ ಬೆಳೆಸ್ರಿ. ಇದ ಒಂದು ಆತ್ಮೀಯ ನನ್ನ ಕಳಕಳಿ ಇದೇ. ತಾವು ತಿಳ್ಕುರಿ, ಅರ್ಥ ಮಾಡ್ಕೊಂಡು ಮುಂದಿನ ತವ ಕ್ರಮಗ ನಾ ಇವತ್ತಿಂದ ಮೀಟಿಂಗ್ ಶುರು ಮಾಡಿ ಸರಿಯಾಗಿ ಜನಗಣನ 7ನೇ ತಾರೀಕಿಂದ ಆರಂಭ ಆಗ್ತಾ ಇದೆ. ಆದ ಕಾರಣ ಹತ್ರ ಸಹಕಾರ ಕೊಡ್ರಿ. ಓಂ ನಮಃ.